Bengaluru ಇನಲ್ಲಿ ಬುಧವಾರ ನಡೆದ ದುರಂತದ ಕಪ್ಪು ಯಾರದ್ದು? ಇಂಥದ್ದೊಂದು ಕಳಂಕದ ಕಪ್ಪನ್ನ ಯಾರೂ ಸ್ವೀಕರಿಸೋಕೆ ಸಿದ್ಧವಿಲ್ಲ ಯಾಕೆ? ವಿಪಕ್ಷ ಬಿಜೆಪಿ ಮೊದಲು ಹೇಳಿದ್ದೇನು, ದುರಂತ ನಡೆದ ಮೇಲೆ ಅದು ನಿಲುವು ಬದಲಾಯಿಸಿ ಹೇಳ್ತಿರೋದೇನು? ಉತ್ತರ ಪ್ರದೇಶದಿಂದ ಜನಸ್ತೋಮ ನಿಭಾಯಿಸುವ ಬಗ್ಗೆ ಕಲಿಬೇಕು ಅಂತ ಹೇಳಿರುವ ಬಿಜೆಪಿ ನಾಯಕರ ಹೇಳಿಕೆ ಯಾಕೆ ಅನುಮಾನಕ್ಕೆ ಎಡೆ ಮಾಡಿದೆ? ಕುಂಭಮೇಳದಲ್ಲಿ ಕಾಲ್ತುಳಿತ ನಡೆದಾಗ ಆದಿತ್ಯನಾಥ್ ಸರ್ಕಾರ ನಡೆದುಕೊಂಡಿದ್ದು ಹೇಗೆ? ಮೊನ್ನೆ ಸಿದ್ದರಾಮಯ್ಯ ಸರ್ಕಾರ ನಡೆದುಕೊಂಡಿದ್ದು ಹೇಗೆ? ದುರಂತ ನಡೆದಾಗ ಅದನ್ನ ಮುಚ್ಚಿ ಹಾಕೋದನ್ನ ಉತ್ತರ ಪ್ರದೇಶ ಸರ್ಕಾರದಿಂದ ಕಲಿಬೇಕಾ? RCB ಚಾಂಪಿಯನ್ಶಿಪ್ನ ವಿಜಯೋತ್ಸವ ಸಮಾರಂಭದಲ್ಲಿ ಸಂಭವಿಸಿದ ದುರಂತದ ಕಪ್ಪನ್ನ ಸ್ವೀಕರಿಸೋದಕ್ಕೆ ಯಾರೂ ಸಿದ್ಧರಿದ್ದಂತಿಲ್ಲ. ವಿರೋಧ ಪಕ್ಷಗಳು ಈ ಕಪ್ಪು ರಾಜ್ಯ ಸರ್ಕಾರದ್ದು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಪ್ಪು ನಮ್ಮದಲ್ಲ, ಕಾರ್ಯಕ್ರಮ ಸಂಘಟಕರದ್ದು ಅಂತ ಹೆಗಲು ಜಾರಿಸಿಕೊಳ್ತಿದ್ದಾರೆ. ಇತ್ತ ಚಾಂಪಿಯನ್ಶಿಪ್ ಕಪ್ನ ಜೊತೆಗೆ ಕೋಟಿ ಕೋಟಿ ಹಣವನ್ನ ಬಾಚಿಕೊಂಡ ಸಂಘಟಕರು, RCB ಮಾಲೀಕರು ಸಣ್ಣದೊಂದು ವಿಷಾದ ಮತ್ತು ಮೃತರಿಗೆ ಸಣ್ಣ ನಗದನ್ನ ಘೋಷಿಸಿ ತಮ್ಮ ಮುಖದ ಕಪ್ಪನ್ನು ಒಡೆಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಐಪಿಎಲ್ ಸಮೂಹ ಸನ್ನಿಯ ಭಾಗ ಆಗೋಕೆ ರಾಜ್ಯ ಸರ್ಕಾರವೂ ಪ್ರಯತ್ನಿಸಿದ ಕಾರಣಕ್ಕಾಗಿ ಅದನ್ನೂ ಕಟಕಟೆಯಲ್ಲಿ ನಿಲ್ಲಿಸೋದು ಅತ್ಯಗತ್ಯವಾಗಿದೆ. ಕಾಲ್ತುಳಿತ ದುರಂತಕ್ಕೆ ಕಾರಣ ಏನೇ ಇರಲಿ, ಕಾನೂನು ಸುವ್ಯವಸ್ಥೆ ಸರ್ಕಾರದ ಹೊಣೆಗಾರಿಕೆ ಆಗಿರೋದ್ರಿಂದ ಗೃಹ ಇಲಾಖೆ ನುಣುಚಿಕೊಳ್ಳುವಂತೇನೇ ಇಲ್ಲ. ಸರ್ಕಾರ ಕೂಡ ತನ್ನ ತಪ್ಪನ್ನ ಒಪ್ಪಿಕೊಂಡು ವಿಷಾದ ಸೂಚಿಸಿದೆ. ಮಾತ್ರವಲ್ಲ, ಸಂಬಂಧಪಟ್ಟ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ತಕ್ಷಣಕ್ಕೆ ಅಮಾನತುಗೊಳಿಸಿದೆ. ಸಂತ್ರಸ್ತರಿಗೆ ಪರಿಹಾರ ಘೋಷಿಸಿ ನ್ಯಾಯಾಂಗ ತನಿಖೆಗೆ ಆದೇಶ ನೀಡಿದೆ. ಈಗಾಗಲೇ RCBಯ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸಂಘಟಕರು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಸಂದರ್ಭದಲ್ಲಿ ಕಠಿಣ ನಿಯಮಗಳನ್ನು ಜಾರಿಗೊಳಿಸಲು ಸರ್ಕಾರ ಮುಂದಾಗಿದೆ. ಇದೇ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಈ ಕಾಲ್ತುಳಿತ ವಿಷಯದಲ್ಲಿ ಅನುಸರಿಸಿದ ದ್ವಂದ್ವ ನಿಲುವಿನ ಕಾರಣಕ್ಕಾಗಿ ನಾಡಿನ ಟೀಕೆಗೆ ಗುರಿಯಾಗಿವೆ. ಸರ್ಕಾರ ತಡವಾಗಿಯಾದರೂ ಜನರ ಸಮೂಹ ಸನ್ನಿಯಿಂದ ಆಗಬಹುದಾದ ಅನಾಹುತವನ್ನು ಗುರುತಿಸಿತ್ತು. ಆ ಕಾರಣಕ್ಕಾಗಿಯೇ ತೆರೆದ ವಾಹನದಲ್ಲಿ RCB ತಂಡದ ಮೆರವಣಿಗೆಗೆ ನಿಷೇಧ ಹೇರಿತ್ತು. ಒಂದು ವೇಳೆ ಆ ಮೆರವಣಿಗೆಗೆ ಅನುಮತಿಯನ್ನ ನೀಡಿದ್ರೆ ಅನಾಹುತಗಳು ಮತ್ತಷ್ಟು ಹೆಚ್ಚುವ ಸಾಧ್ಯತೆಗಳಿದ್ವು. ಆದರೆ ಹೀಗೆ ಅನುಮತಿಯನ್ನ ನೀಡದೇ ಇದ್ದಾಗ ಬಿಜೆಪಿಯ ಕೆಲವು ಮುಖಂಡರು ಸರ್ಕಾರ ಮತ್ತು ಗೃಹ ಸಚಿವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಆದರೆ ಕಾಲ್ತುಳಿತ ದುರಂತ ಸಂಭವಿಸಿದ ಬಳಿಕ ಬಿಜೆಪಿ ತನ್ನ ನಿಲುವಿನಿಂದ ಹಿಂದೆ ಸರಿತು. ಕಾಲ್ತುಳಿತದ ಹೊಣೆಯನ್ನ ಸಂಪೂರ್ಣವಾಗಿ ರಾಜ್ಯ ಸರ್ಕಾರವೇ ಹೊರಬೇಕು ಅಂತ ಅದೀಗ ಒತ್ತಾಯಿಸ್ತಾ ಇದೆ. ಅಷ್ಟೇ ಅಲ್ಲ, ಬೃಹತ್ ಜನಸ್ತೋಮವನ್ನ ಹೇಗೆ ನಿಯಂತ್ರಿಸಬೇಕಾಗಿತ್ತು ಅನ್ನೋದನ್ನ ಉತ್ತರ ಪ್ರದೇಶ ಸರ್ಕಾರದಿಂದ ಕಲಿಬೇಕು ಎನ್ನುವ ಉಚಿತ ಉಪದೇಶವನ್ನು ಬಿಜೆಪಿ ನಾಯಕರು ನೀಡಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರ ಕುಂಭಮೇಳದಲ್ಲಿ ಕಾಲ್ತುಳಿತವನ್ನ ನಿಭಾಯಿಸಿದ ರೀತಿಗೆ ಹೋಲಿಸಿದ್ರೆ ರಾಜ್ಯದ ಕಾಲ್ತುಳಿತ ದುರಂತವನ್ನ ಕಾಂಗ್ರೆಸ್ ಸರ್ಕಾರ ತೃಪ್ತಿಕರವಾಗಿಯೇ ನಿಭಾಯಿಸಿದೆ. ಊಹೆಗೂ ಮೀರಿದ ಜನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೇರಿರುವುದು ದುರಂತಕ್ಕೆ ಕಾರಣ ಆಯಿತು. ಆದರೆ ಸರ್ಕಾರ ತಕ್ಷಣವೇ ರಕ್ಷಣಾ ಕಾರ್ಯಾಚರಣೆ ನಡೆಸಿದ ಪರಿಣಾಮವಾಗಿ ಸಂಭವಿಸಬಹುದಾದ ಇನ್ನಷ್ಟು ದುರಂತಗಳು ತಪ್ಪಿದ್ವು ಅನ್ನೋದನ್ನ ಬಿಜೆಪಿ ಮರಿಬಾರದು. ಉತ್ತರ ಪ್ರದೇಶದ ಕುಂಭಮೇಳದಲ್ಲಿ ನಡೆದ ಭೀಕರ ಕಾಲ್ತುಳಿತವನ್ನ ಅಲ್ಲಿನ ಬಿಜೆಪಿ ಸರ್ಕಾರ ಹೇಗೆ ನಿಭಾಯಿಸಿತು ಅನ್ನೋದನ್ನ ಇಡೀ ದೇಶ ನೋಡಿದೆ.
ಇಂದಿಗೂ ಕಾಲ್ತುಳಿತದಲ್ಲಿ ಸತ್ತವರ ಸಂಖ್ಯೆ ಎಷ್ಟು ಅನ್ನುವ ವಿವರವನ್ನ ಅಲ್ಲಿನ ಸರ್ಕಾರ ಬಹಿರಂಗಪಡಿಸಿಲ್ಲ. ವಿವರ ಕೇಳಿದವರನ್ನೆಲ್ಲ ಹಿಂದೂ ವಿರೋಧಿಗಳು ಅಂತ ಕರೆದು ಅಲ್ಲಿನ ಸರ್ಕಾರ ಬಾಯಿ ಮುಚ್ಚಿಸಿದೆ. ಕಾಲ್ತುಳಿತ ಸಂಭವಿಸಿ ಹಲವು ಗಂಟೆಗಳವರೆಗೆ ಹೊರಜಗತ್ತಿಗೆ ದುರಂತದ ಅರಿವೇ ಇರಲಿಲ್ಲ. ಅಲ್ಲಿ ಬಲಿಯಾದವರ ಮೃತದೇಹಗಳನ್ನ ಸರ್ಕಾರದ ನೇತೃತ್ವದಲ್ಲಿ ಗಂಗಾ ನದಿಗೆ ಎಸೆಯಲಾಗಿದೆ ಎಂಬ ಗಂಭೀರ ಆರೋಪವನ್ನ ಸಂಸದರೊಬ್ಬರು ಮಾಡಿದ್ರು. ಅದಕ್ಕೂ ಸರ್ಕಾರ ಈವರೆಗೆ ಸ್ಪಷ್ಟೀಕರಣ ನೀಡಿಲ್ಲ. ಕುಂಭಮೇಳದಲ್ಲಿ ನೂರಾರು ಜನ ನಾಪತ್ತೆಯಾಗಿದ್ದಾರೆ ಎನ್ನುವ ವರದಿ ಹೊರಬಿದ್ದಿದೆ. ಅವರೆಲ್ಲ ಏನಾದರೂ ಅನ್ನೋ ಪ್ರಶ್ನೆಗೂ ಉತ್ತರಿಸುವ ಪ್ರಯತ್ನವನ್ನ ಸರ್ಕಾರ ಈವರೆಗೆ ಮಾಡಿಲ್ಲ. ಕುಂಭಮೇಳದಲ್ಲಿ ಅಲ್ಲಿನ ಸರ್ಕಾರದ ಪ್ರಕಾರ 30ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಇಷ್ಟಾದರೂ ಇದರ ಬಗ್ಗೆ ಸ್ಪಷ್ಟೀಕರಣ ನೀಡೋಕೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ಒಬ್ಬನೇ ಒಬ್ಬ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಂಡ ಮಾಹಿತಿ ಇಲ್ಲ. ಯಾವುದೇ ಗಂಭೀರ ತನಿಖೆಯನ್ನೂ ಮಾಡಿಲ್ಲ. ಕರ್ನಾಟಕದಲ್ಲಿ ಕಾಲ್ತುಳಿತ ಘಟನೆ ನಡೆದ ಬೆನ್ನಿಗೆ ಮುಖ್ಯಮಂತ್ರಿ ಪತ್ರಿಕಾಗೋಷ್ಠಿಯನ್ನ ಕರೆದ್ರು. ಘಟನೆ ನಡೆದ ಬೆನ್ನಿಗೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕ್ಷಮೆಯಾಚಿಸಿದ್ರು. ಗಾಯಾಳುಗಳನ್ನ ಮುಖ್ಯಮಂತ್ರಿಗಳು ಭೇಟಿಯಾದರು. ಘಟನೆಯ ಬಗ್ಗೆ ವಿಸ್ತಾರವಾಗಿ ವರದಿ ಮಾಡೋಕೆ ಮಾಧ್ಯಮಗಳಿಗೆ ಮುಕ್ತ ಅವಕಾಶ ನೀಡಿದ್ದಾರೆ. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕಾಲ್ತುಳಿತವನ್ನ ಸಮರ್ಥಿಸಿಕೊಂಡಿದ್ದಾರೆ. ಗಾಯಾಳುಗಳನ್ನ, ಸಂತ್ರಸ್ತರನ್ನ ಅಲ್ಲಿನ ಮುಖ್ಯಮಂತ್ರಿ ಭೇಟಿಯಾಗೇ ಇಲ್ಲ. ಹಾಗೆ ವರದಿ ಮಾಡೋಕೆ ಹೋದ ವರದಿಗಾರರನ್ನ ತಡೆಯಲಾಯಿತು. ಮಾತ್ರವಲ್ಲ, ಅವರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಲಾಯಿತು. ಇಷ್ಟಾದರೂ ಕರ್ನಾಟಕದ ಬಿಜೆಪಿ ನಾಯಕರು ಉತ್ತರ ಪ್ರದೇಶ ಸರ್ಕಾರವನ್ನ ಮಾದರಿಯಾಗಿಸಿಕೊಳ್ಳೋಕೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡ್ತಿದ್ದಾರೆ. ಅಂದ್ರೆ ಅಲ್ಲಿನ ಬಿಜೆಪಿ ಸರ್ಕಾರ ಮಾಡಿದಂತೆ ಇಡೀ ಘಟನೆಯನ್ನ ಮುಚ್ಚಾಕುವ ಉಪಾಯವನ್ನ ಅವರು ರಾಜ್ಯ ಸರ್ಕಾರಕ್ಕೆ ನೀಡ್ತಿದ್ದಾರಾ ಅಂತ ರಾಜ್ಯದ ಜನ ಕೇಳ್ತಿದ್ದಾರೆ. ಈ ಕಾರಣಕ್ಕಾಗಿಯೇ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಮಾಡ್ತಿರುವ ಆರೋಪಗಳನ್ನ ಜನ ಗಂಭೀರವಾಗಿ ತೆಗೆದುಕೊಳ್ತಿಲ್ಲ. ಇದೆಲ್ಲದರ ನಡುವೆನೂ ಸರ್ಕಾರ ಒಟ್ಟು ಪ್ರಕರಣವನ್ನ ಗಂಭೀರ ತನಿಖೆಗೆ ಒಳಪಡಿಸಬೇಕು. ಮಾತ್ರವಲ್ಲ, ಅದರ ಹಿಂದೆ ಯಾರೇ ಇರಲಿ ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಜನರ ಉನ್ಮಾದವನ್ನ, ಸಮೂಹ ಸನ್ನಿಯನ್ನ ಬಳಸಿಕೊಂಡು ದಂಧೆ ನಡೆಸುವ ಐಪಿಎಲ್ಗೆ ಇನ್ನಾದರೂ ಕಡಿವಾಣ ಹಾಕಬೇಕಾಗಿದೆ. ದೇಶದ ಮೇಲೆ ಯುದ್ಧದ ಕಾರ್ಮೋಡ ಕವಿದ ಹೊತ್ತಿಗೂ ಹಿಮಾಚಲ ಪ್ರದೇಶದಲ್ಲಿ ಐಪಿಎಲ್ ಯಾವ ಎಗ್ಗಿಲ್ಲದೆ ನಡೀತಾ ಇತ್ತು. ಎಲ್ಲೆಡೆ ಬ್ಲಾಕ್ಔಟ್ ಇರುವಾಗಲೂ ಐಪಿಎಲ್ ಪಂದ್ಯವನ್ನ ಮುಂದುವರಿಸುವ ಪ್ರಯತ್ನ ನಡೀತು. ದೇಶದ ಹಿತಾಸಕ್ತಿಯನ್ನ ಮೀರಿ ಐಪಿಎಲ್ ಮಹತ್ವ ಪಡೆದುಕೊಂಡಿದ್ದು ಹೇಗೆ? ಕೊನೆ ಕ್ಷಣದಲ್ಲಿ ತೀರಾ ಅನಿವಾರ್ಯ ಅನ್ನುವಾಗಷ್ಟೇ ಪಂದ್ಯವನ್ನ ಸ್ಥಗಿತಗೊಳಿಸಲಾಯಿತು. ಐಪಿಎಲ್ ದಂಧೆಯನ್ನ ಆರಂಭಿಸಿರುವ ಲಲಿತ್ ಮೋದಿ, ಮಲ್ಯ ಮೊದಲಾದವರು ದೇಶಕ್ಕೆ ವಂಚಿಸಿ ಪರದೇಶದಲ್ಲಿ ಅಡ್ಕೊಂಡಿದ್ದಾರೆ. ಆದರೆ ಅವರು ಬಿತ್ತಿದ ಈ ಅಮಲಿನ ಹುಲುಸಾದ ಬೆಳೆಯ ಕೊಯ್ಲಿನ ಅಂತಿಮ ಪರಿಣಾಮ ಏನಾಗಬಹುದು ಅನ್ನೋದಕ್ಕೆ Bengaluru ಇನಲ್ಲಿ ನಡೆದಿರೋದು ಸಣ್ಣ ಉದಾಹರಣೆಯಷ್ಟೇ. ಈ ಸಾವು ನೋವುಗಳಿಗಿಂತಲೂ ಭೀಕರವಾದದ್ದು ಐಪಿಎಲ್ ಫೈನಲ್ನಲ್ಲಿ ಬೆಟ್ಟಿಂಗ್ಗೆ, ಜೂಜಿಗೆ ಬಲಿಯಾಗಿ ಹಣ ಕಳ್ಕೊಂಡವರ ಸ್ಥಿತಿ. ಭವಿಷ್ಯದಲ್ಲಿ ಇದು ಹಲವರ ಆತ್ಮಹತ್ಯೆಯಲ್ಲಿ ಕೊನೆಯಾಗುವ ಸಾಧ್ಯತೆಗಳಿವೆ. ರಾಜ್ಯ ಸರ್ಕಾರ ಕಾಲ್ತುಳಿತ ದುರಂತದ ತನಿಖೆಯ ಜೊತೆ ಜೊತೆಗೆ ಈ ಬೆಟ್ಟಿಂಗ್ ಜೂಜಿನ ಹಿಂದಿರುವ ಶಕ್ತಿಯ ವಿರುದ್ಧವೂ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ತನಿಖೆಯ ವ್ಯಾಪ್ತಿ ವಿಸ್ತಾರಗೊಳ್ಳಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.